ರೂಮಲ್ಲಿ ನಾನು ಮುಖ್ಯವಾಗಿ ಬಂದ ಉದ್ದೇಶವನ್ನು ಮರಿಬಾರ್ದು ಅಂತೇಳಿ ಒಂದು ಬೋರ್ಡ್ ಮೇಲೆ ನಾನು ಬರ್ಕೊಂಡಿದ್ದೆ. ಏನಿದ್ರು ಈ ಆರ್ಡರ್ ಕಾಪಿ ತಗೊಂಡೇ ಊರಿಗೆ ಹೋಗ್ಬೇಕು ಅನ್ನುವಂಥ ಮನಸ್ಥಿತಿಯಿಂದ ನಾನು ನಿರ್ಧಾರ ಮಾಡ್ಕೊಂಡು ನನ್ನ ಮೊದಲ ಸೆಲೆಕ್ಷನ್ ಲೀಸ್ಟನ್ನು ಹೆಸರನ್ನು ನಾನು ಅವತ್ತು ಸ್ಟೇಟಸನ್ನು ಹಾಕ್ಕೊಂಡಿದ್ದು. ಅಲ್ಲಿವರೆಗೂ ನಾನು ಸ್ಟೇಟಸ್ ಹಾಕ್ಕೊಂಡಿರಲಿಲ್ಲ. ಆ ಹಣವನ್ನು ನಮ್ಮ ಅಪ್ಪನ ಸಮಾಧಿ ಮೇಲೆ ಇಟ್ಟು ಅವರಿಗೆ ಅರ್ಪಿಸಿದ್ದೇನೆ. ಯಾಕಂತಂದರೆ ನನ್ನ ಗೆಲುವು ಅದು ನಮ್ಮ ಅಪ್ಪನ ಗೆಲುವು ಅಂತ ಅನ್ಕೊಂಡು ನಾನು ಇಟ್ಟಿದ್ದೀನಿ. ಆ ಒಂದು ಸಾರಿ ನೋಟಿಫಿಕೇಷನ್ ಆಯ್ತು ಅಂದರೆ ಮತ್ತೆ ಇನ್ನೊಂದು ಸಾರಿ ನೋಟಿಫಿಕೇಷನ್ ಆಗಬೇಕಂದ್ರೆ ಸುಮಾರು ಐದು ವರ್ಷಗಳು ಬೇಕು. ಇದು ಪಂಚವಾರ್ಷಿಕ ಯೋಜನೆ ಆಗಿಬಿಟ್ಟಿದೆ. ಸುಮಾರು ಒಂದು ಮೂವತ್ತಕ್ಕೂ ಹೆಚ್ಚು ಪರೀಕ್ಷೆಗಳನ್ನು ಬರೆದಿದ್ದೀನಿ. ಅಲ್ಲಿ ಹಲವಾರು ಪರೀಕ್ಷೆಗಳು ಫೇಲ್ ಆಗಿದ್ದೀನಿ.
ಸಂಡೂರು ಟಿವಿ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ಸ್ನೇಹಿತರೆ, ಬದುಕಿನ ಭದ್ರತೆಗಾಗಿ ಒಂದು ಉದ್ಯೋಗ ಬೇಕು. ಅದರಲ್ಲೂ ಕೂಡ ಸರ್ಕಾರಿ ಉದ್ಯೋಗ ಆಗಿದ್ರೆ ಎಷ್ಟು ಚೆಂದ ಅಲ್ಲ ಅಂತ ಸಾಕಷ್ಟು ಜನರ ಆಸೆ ಆಗಿರುತ್ತೆ. ಅದಕ್ಕಾಗಿ ಸಾಕಷ್ಟು ಪರಿಶ್ರಮವನ್ನು ಕೂಡ ಪಡಿತಾರೆ. ಇವತ್ತು ಸಂಡೂರು ಟಿವಿ ಆ ರೀತಿಯಾಗಿ ಸರ್ಕಾರಿ ಉದ್ಯೋಗವನ್ನು ಪಡೆದ, ಅದರಲ್ಲೂ ಕೂಡ ಏಳು ಉದ್ಯೋಗಗಳು ಅರಸಿ ಬಂದಂತಹ ಒಬ್ಬ ವಿಶೇಷ ವ್ಯಕ್ತಿಯನ್ನ ತಮಗೆ ಪರಿಚಯ ಮಾಡಿಕೊಡ್ತಾ ಇದೆ. ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಗುತ್ತಿಗ್ನೂರು ಗ್ರಾಮದ ಸಿದ್ದಲಿಂಗಪ್ಪನವರು ಆ ವ್ಯಕ್ತಿ. ಒಂದಲ್ಲ ಎರಡಲ್ಲ ಏಳು ಉದ್ಯೋಗಗಳನ್ನು ಪಡಿತಾರೆ. ಅದಾದ ನಂತರ ಪ್ರೌಢಶಾಲಾ ವಿಭಾಗದಲ್ಲಿ ಶಿಕ್ಷಕರಾಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಒಂದು ಈ ಜರ್ನಿ ಹೇಗಿತ್ತು, ಅವರು ಉದ್ಯೋಗವನ್ನು ಪಡೆಯುವವರೆಗಿನ ಯಾವ ರೀತಿಯೆಲ್ಲ ಅವರು ಓದನ್ನು ಮುಂದುವರಿಸಿಕೊಂಡು ಬಂದರು, ಅದಾದ ನಂತರ ಅವರ ಹಿನ್ನೆಲೆ ಏನು, ಅವರ ಕೌಟುಂಬಿಕ ಹಿನ್ನೆಲೆ ಏನು, ಅದರಲ್ಲೂ ಮುಖ್ಯವಾಗಿ ಅವರು ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಆಕಾಂಕ್ಷಿಗಳಿಗೆ ಕೊಡ್ತಕ್ಕಂಥ ಸಂದೇಶವನ್ನೇ ಅನ್ನುವಂಥದ್ದನ್ನು ಅವ್ರನ್ನೇ ಮಾತಾಡ್ತಾ ತಿಳಿಸ್ತಾ ಹೋಗೋಣ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ತೀವಿ. ಸಿದ್ದಲಿಂಗಪ್ಪ ಅವರೇ, ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಪರಿಚಯವನ್ನ ಮಾಡಿಕೊಡ್ಬೋದಾ? ಅದರಲ್ಲೂ ಕೂಡ ತಮ್ಮ ಯಾವ ಊರು ಮತ್ತು ತಮ್ಮ ಶೈಕ್ಷಣಿಕ ಹಿನ್ನೆಲೆ ಏನು ಅಂತ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ಧಲಿಂಗಪ್ಪ ಆವಳಗಿ, ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕಿನ ಗುತ್ತಿಗನೂರು ಮೂಲತಃ. ನಾನು ಮೂಲತಃ ಪ್ರಾಥಮಿಕ ಶಿಕ್ಷಣವನ್ನು ಗುತ್ತಿಗನೂರಿನಲ್ಲೇ ಮುಗಿಸಿ, ತದನಂತರ ಹೈಸ್ಕೂಲನ್ನು ಪಕ್ಕದ ಹಳ್ಳಿ ಕಲ್ಕಂಬದಲ್ಲಿ ಪ್ರೌಢಶಿಕ್ಷಣವನ್ನು ಮುಗಿಸಿ, ಪಿ ಯು ಸಿಯನ್ನು ಎಸ್ ಜಿ ಕಾಲೇಜು ಬಳ್ಳಾರಿಯಲ್ಲಿ ಮುಗಿಸುತ್ತೇನೆ. ನಂತರ ಬಿ ಎ ಪದವಿಯನ್ನು ಸರಳಾದೇವಿ ಸತೀಶ್ಚಂದ್ರ ಅಗ್ರವಾಲ್ ಕಾಲೇಜಿನಲ್ಲಿ ಮುಗಿಸಿ, ವೃತ್ತಿ ಶಿಕ್ಷಣವಾಗಿರ್ತಕ್ಕಂಥ ಬಿ ಎಡ್ ಪದವಿಯನ್ನು ಸಹ ಸತ್ಯಂ ಕಾಲೇಜಿನಲ್ಲೇ ಮುಗಿಸುತ್ತೇನೆ. ತದಾದ ನಂತರ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಎಮ್ ಎ ಪದವಿಯನ್ನು ದೂರು ಶಿಕ್ಷಣದಲ್ಲಿ ನನ್ನ ಶಿಕ್ಷಣವನ್ನು ಮುಗಿಸುತ್ತೇನೆ.
ಸರ್ಕಾರಿ ಹುದ್ದೆಗಳನ್ನು ಒಂದು ಪಡೆಯೋದೇ ಕಷ್ಟ ಇದೆ, ಅದರಲ್ಲಿ ತಾವು ಏಳು ಹುದ್ದೆಗಳಿಗೆ ಆಯ್ಕೆಯಾಗಿದ್ದೀರಿ. ಯಾವ ಯಾವ ಹುದ್ದೆಗಳು ತಮ್ಮನ್ನು ಆರಿಸ್ಕೊಂಡು ಬಂತು ಅಂತ?
ಪ್ರಸ್ತುತ ನಾನು ಮೌಲಾನಾ ಆಜಾದ್ ಮಾದರಿ ಶಾಲೆ ಗಂಗಾವತಿಯಲ್ಲಿ ಪ್ರೌಢಶಾಲಾ ಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ಅದೇ ತರಹ ಐದು ಹುದ್ದೆಗಳು ಸಹ ಇಲ್ಲ ಬೇರೆ ಇಲಾಖೆಯಲ್ಲಿ ಆಯ್ಕೆಯಾಗಿದ್ದೇನೆ. ಅದರಲ್ಲಿ ಎರಡು ದ್ವಿತೀಯ ದರ್ಜೆ ಸಹಾಯಕ ನ್ಯಾಯಾಂಗ ಇಲಾಖೆಯಲ್ಲಿ ಮಡಿಕೇರಿ ಮತ್ತು ಬಳ್ಳಾರಿಯಲ್ಲಿ ಸಹ ಆಯ್ಕೆಯಾಗಿದ್ದು, ಅದೇ ಥರ ವಸತಿ ಶಾಲೆಗಳಾಗಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಮತ್ತು ಅಟಲ್ ಬಿಹಾರಿ ವಾಜಪೇಯಿಯಲ್ಲಿ ಸಹ ನಾನು ಆಯ್ಕೆಯಾಗಿದ್ದೆ. ನಂತರ ತದನಂತರ ಬಿ ಸಿ ಎಂ ಇಲಾಖೆಯಲ್ಲಿ ವಾರ್ಡನ್ನಾಗಿ ಸಹ ನಾನು ಆಯ್ಕೆಯಾಗಿದ್ದೇನೆ. ಹೀಗೆ ಮೌಲಾನಾದಲ್ಲಿ ಸಹ ಎರಡು ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡು ಹುದ್ದೆಗಳನ್ನು ಸಹ ಆಯ್ಕೆಯಾಗಿದ್ದು, ಹೀಗೆ ಒಟ್ಟಾರೆಯಾಗಿ ಟೋಟಲ್ ನಾನು ಏಳು ಹುದ್ದೆಗಳಿಗೆ ಆಯ್ಕೆಯಾಗಿದ್ದೇನೆ.
ತಾವು ಈ ಒಂದು ಹುದ್ದೆಗೆ, ಅದರಲ್ಲೂ ಕೂಡ ಕಾಂಪಿಟೇಟಿವ್ ಪರೀಕ್ಷೆಗಳಿಗೆ ಒಂದು ತಯಾರಿನ ನಡೆಸಬೇಕು ಅನ್ನುವಂಥ ಆಸಕ್ತಿ ಬಂದಿದ್ದಾದರೂ ಹೇಗೆ? ಅದಕ್ಕೆ ಮೂಲ ಪ್ರೇರಣೆ ಏನಾದರೂ ಇದೆಯಾ?
ಪ್ರೇರಣೆ ಅನ್ನೋದಕ್ಕೆ ಸರ್, ನಾನು ಬಳ್ಳಾರಿ ರೇಡಿಯೋ ಪಾರ್ಕ್ ಹಾಸ್ಟೆಲಲ್ಲಿ ಓದ್ತಾ ಇದ್ದಿದ್ದು. ನಾನು ಮುಖ್ಯವಾಗಿ ಹೇಳ್ಬೇಕಂತಂದರೆ ನಾನು ರ್ಯಾಂಕ್ ಸ್ಟೂಡೆಂಟ್ ಏನಲ್ಲ, ಸೆಕೆಂಡ್ ಕ್ಲಾಸ್ ಪಾಸ್ ಆದವನು. ಅಲ್ಲಿ ಪರಿಸರ ಹೇಗಿತ್ತಂದರೆ ನಮ್ಮ ರೂಮಲ್ಲಿ ಕೆಲವರು ವಿಲೇಜ್ ಅಕೌಂಟೆಂಟ್ ಆದರು, ಪೊಲೀಸ್ ಆದರು, ಹೀಗೆ ಟೀಚರ್ ಆದರು, ಹಲವಾರು ಹುದ್ದೆಗಳಿಗೆ ಅವರು ಆಯ್ಕೆಯಾಗಿ ಹೋದಾಗ ನಾನು ಸಹ ಕಾಂಪಿಟೇಟಿವ್ ಓದಬೇಕು ಎನ್ನುವಂಥ ಮನಸ್ಥಿತಿ ಬಂದಾಗ ನಾನು ಸಹ ಅಲ್ಲಿಂದ ಸಿ ಇ ಟಿಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದಲಿಕ್ಕೆ ಪ್ರಾರಂಭ ಮಾಡಿದೆ. ಅದಾದ ನಂತರ ಬಿ ಎ ಮುಗಿದ ಮೇಲೂ ಸಹ, ಬಿ ಎಡ್ ಮುಗಿದ ಮೇಲೂ ಸಹ ಕಾಂಪಿಟೇಟಿವ್ಗೆ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕುರುಬರ ಹಾಸ್ಟ್ಲಿಂದ ಜಿಲ್ಲಾ ಗ್ರಂಥಾಲಯಕ್ಕೆ ಸೈಕಲ್ ತೊಗೊಂಡು ನಮ್ಮ ಗೆಳೆಯರ ಜೊತೆಗೆ ಸಿ ಇ ಟಿ ಓದಲಿಕ್ಕೆ ಬಳ್ಳಾರಿ ಗ್ರಂಥಾಲಯಕ್ಕೆ ಹೋಗಿದ್ವಿ. ಅಲ್ಲಿ ಬಳ್ಳಾರಿ ಗ್ರಂಥಾಲಯ ರಾತ್ರಿ ಎಂಟು ಗಂಟೆಗೆ ಕ್ಲೋಸ್ ಮಾಡೋರು. ಅದು ನಮ್ಮ ಸೀನಿಯರ್ಸ್ ಏನು ಮಾಡ್ತಾಯಿದ್ರು, ಎಂಟು ಗಂಟೆ ಆದಮೇಲೆ ಆ ಗೇಟ್ ಹೊರಗಡೆ ಸೈಕಲನ್ನು ಬಿಡ್ತಾಯಿದ್ರು. ಆ ಬಿಟ್ಟ ಮೇಲೆ ಒಳಗಡೆ ಮತ್ತೆ ಲೈಟಿಗೆ ಹೋಗಿ ಕೂತ್ಕೊಂಡು ರಾತ್ರಿ ಎಲ್ಲ ಓದ್ಕೊಂಡು ಅವರು ಕಾಂಪಿಟೇಟಿವ್ ಎಕ್ಸಾಮ್ ಪಾಸಾಗಿ ಹೋದರು. ನಾನು ಸಹ ಕೊನೆಗೆ ಅವರೇ ಥರ ಆಗಬೇಕಂತೇಳಿ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಓದ್ಕೊಂಡು ಎರಡು ಮೂರು ವರ್ಷ ಓದಿದೆ. ಕೊನೆಗೆ ಬಳ್ಳಾರಿಯನ್ನು ಬಿಟ್ಟು ಧಾರವಾಡಕ್ಕೆ ಹೋದರೆ ಅನುಕೂಲ ಆಗುತ್ತೆ ಅಂತೇಳಿ ಧಾರವಾಡದಲ್ಲಿ ಎರಡು ಮೂರು ವರ್ಷಗಳ ಕಾಲ ಅಲ್ಲಿ ಸಹ ವಿದ್ಯಾಭ್ಯಾಸವನ್ನು ಮಾಡಿದೆ. ಅಲ್ಲಿ
ಓಕೆ, ಈಗ ಧಾರವಾಡ ಅಂತ ಹೇಳಿದ್ರೆ ವಿದ್ಯಾಕಾಶಿ, ಅಲ್ಲಿನ ವಾತಾವರಣ ಈಗ ಬಳ್ಳಾರಿಯಿಂದ ಧಾರವಾಡಕ್ಕೆ ಶಿಫ್ಟ್ ಆಗುತ್ತೆ ತಮ್ಮ ಸ್ಟಡಿ. ಸೊ ಧಾರವಾಡದಲ್ಲಿ ವಾತಾವರಣ ಹೇಗಿತ್ತು?
ಹೌದು
ಅಲ್ಲಿ ತಮ್ಮ ಒಂದು ಪ್ರಯತ್ನಗಳು ಹೇಗೆಲ್ಲ ಸಾಗಿತ್ತು? ತಮಗೆ ಉಳಿಲಿಕ್ಕೆ ಮತ್ತು ವಾಸ ಮಾಡಲಿಕ್ಕೆ ಮತ್ತು ಊಟದ ವ್ಯವಸ್ಥೆ ಎಲ್ಲ ಹೇಗಿತ್ತು ತಮಗೆ ಅಲ್ಲಿ ಅಂತ?
ಹೌದು ಸರ್, ಬಳ್ಳಾರಿಗೂ ಮತ್ತು ಧಾರವಾಡಕ್ಕೆ ಕಂಪೇರ್ ಮಾಡಿದರೆ ಎಜುಕೇಷನಿಗೆ ಎನ್ವೈರ್ಮೆಂಟ್ ಬಹಳ ಮುಖ್ಯ ಆಗ್ತದೆ. ಇಲ್ಲಿ ಬಿಸಿಲು ನಾಡು, ಅದು ಅರೆ ಮಲೆನಾಡು ಇರ್ತದೆ. ಇಲ್ಲಿ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಓದಲಿಕ್ಕೆ ಸೆಕೆ ಆಗ್ತದೆ. ಆಮೇಲೆ ಅಲ್ಲಿ ಪರಿಸರ ಮುಖ್ಯ ಆಗ್ತದೆ. ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಕಾಂಪಿಟೇಟಿವ್ ವಿದ್ಯಾರ್ಥಿಗಳು ಇರ್ತಾರೆ. ಸುಮಾರು ಬೆಂಗಳೂರಿಂದ ಮತ್ತು ಡೆಲ್ಲಿಯಿಂದ ಕೋಚಿಂಗ್ ಪಡೆದಂಥ ಮಕ್ಕಳು ಸಹ ಅಲ್ಲಿ ಬಂದಿರ್ತಾರೆ. ಅವರನ್ನು ಗೆಳೆಯರನ್ನಾಗಿ ಮಾಡ್ಕೊಂಡೆ, ಅವ್ರಿಗೆ ನನಗೆ ಗೊತ್ತಿಲ್ಲದ ವಿಚಾರಗಳನ್ನು ಅವ್ರ ಹತ್ರ ಹೇಳ್ಕೊಂಡೆ, ಕೇಳಿಸ್ಕೊಂಡೆ, ನನಗೆ ಗೊತ್ತಿದ್ದನ್ನು ಹೇಳಿದೆ. ಇದೇ ಸಂಜೆ ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೈಬ್ರರಿನ ನಾನು ಮಾಡಿದೆ. ಅಲ್ಲಿ ಸಂಜೆ ಆದ ತಕ್ಷಣ ಗ್ರೀನ್ ಗಾರ್ಡನ್ಗೆ ಹೋಗಿ ಅಲ್ಲಿ ಡಿಸ್ಕಷನ್ಗಳನ್ನು ಮಾಡ್ತಾಯಿದ್ವಿ. ಮತ್ತೆ ಬಂದು ಬೆಳಗ್ಗೆ ಒಂದು ಗಂಟೆ ಅಥವಾ ಮೂರು ಗಂಟೆ ತನಕ ಓದೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ರೂಮಲ್ಲಿ ನಾನು ಮುಖ್ಯವಾಗಿ ಬಂದ ಉದ್ದೇಶವನ್ನು ಮರಿಬಾರ್ದು ಅಂತೇಳಿ ಒಂದು ಬೋರ್ಡ್ ಮೇಲೆ ನಾನು ಬರ್ಕೊಂಡಿದ್ದೆ. ಅದೇ ಥರ ಆಪೋಸಿಟು ಸಹ ಗೋಡೆ ಮೇಲೆ ಏನು ಮಾಡಿದ್ದೆ ಅಂತಂದರೆ, ನೋಡು ಮಾತನಾಡೋದಕ್ಕಿಂತ ಹೊರಟು ಹೋಗುವುದೇ ಲೇಸು ಅಂತಂದರೆ, ಫ್ರೆಂಡ್ಸ್ ಹತ್ರ ನಾನು ಬಂದಿರೋ ಉದ್ದೇಶ ಏನಂದರೆ ಮಾತನಾಡೋದಕ್ಕಲ್ಲ, ಇಲ್ಲಿ ಬಂದ ಉದ್ದೇಶ ಏನು ಓದೋದಕ್ಕೆ, ಕೆಲಸ ತಗೊಳ್ಳೋಕ್ಕೆ, ಮನೆಯವರ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಬೇಕಾಗಿದೆ. ಇಲ್ಲಿ ಬಂದು ಅಲ್ಲಿ ಇಲ್ಲಿ ತಿರುಗಾಡೋದು, ಸುದ್ದಿ ಹೇಳೋದು ಆಗಬಾರ್ದು ಎನ್ನುವಂಥ ಉದ್ದೇಶದಿಂದ ಏನಾಗಿದೆ, ನಾನು ಇದನ್ನೆಲ್ಲ ಬರ್ಕೊಂಡು ನನ್ನ ಕಾರ್ಯವನ್ನು ಮುನ್ನಡೆಸ್ಬೇಕಂತೇಳಿ ಈ ಒಂದು ಕಣ್
ಓಕೆ, ಅದಾಯಿತು. ಈಗ ತಮ್ಮ ಒಂದು ಕುಟುಂಬದಲ್ಲಿ, ಈಗ ತಾವು ಹೇಳಿದ್ರೆ ತಮ್ಮ ಒಂದು ಕುಟುಂಬದವರ ಆಸೆ ಈಡೇರಿಸಬೇಕು ಅಂತ, ತಮ್ಮ ಕುಟುಂಬದಲ್ಲಿ ಯಾವ ರೀತಿ ಸಪೋರ್ಟ್ ಇತ್ತು ಮತ್ತು ಯಾರು ಇದಕ್ಕೆ ಮೇನಾಗಿ ಸಪೋರ್ಟ್ ಮಾಡ್ತಾಯಿದ್ರು ತಮಗೆ ಅಂತ?
ಆರ್ಥಿಕವಾಗಿ ನಮ್ಮ ಅಣ್ಣವರು ಕುಂದುಕೊರತೆ ಇರಲಾರ್ದಂಗೆ ನನಗೆ ಹಣವನ್ನು ಕೊಡ್ತಾಯಿದ್ರು. ಹಾಗೆ ಮುಖ್ಯವಾಗಿ ನಮ್ಮ ತಂದೆಯವರು ಕೃಷಿಯಿಂದ ಬಂದಂಥವರು. ಕೃಷಿಯಿಂದ ಬಂದಿರೋದ್ರಿಂದ ನಾವು ಪಟ್ಟಂಥ ಕಷ್ಟವೇ ಸಾಕಾಗಿದೆ, ನೀನಾದರೂ ಸಹ ನೆರಳಿನಲ್ಲಿ ಇದ್ಕೊಂಡು ಒಳ್ಳೆಯ ಒಂದು ಕಾ ಜೀವನವನ್ನು ನಡೆಸಬೇಕು ಅಂತ ಅವರ ಆಸೆ ಇತ್ತು. ಹಾಗಾಗಿ ನೀನು ವಿದ್ಯಾಭ್ಯಾಸವನ್ನು ಮುಂದುವರಿಸು, ಒಂದು ಕೆಲಸ ತಗೋ, ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅದೇ ರೀತಿಯಲ್ಲಿ ನಾನು ಸಹ ಬಿಡದೆ ಅವ್ರ ಮಾತನ್ನು, ಅವರು ಓದಿಸ್ತಿದ್ದಾರೆ ಅಂದಮೇಲೆ ನಾವು ಓದಲೇಬೇಕು. ದುಡ್ಡು ಕೊಟ್ಟಿಲ್ಲ ಅಂತಂದರೂ ಕೆಲವರು ಓದಲ್ಲ ಅಂತಂದರೆ ನಮ್ಮ ಮನೇಲಿ ದುಡ್ಡು ಕೊಡ್ತಾರೆ, ಎಲ್ಲ ಕೊಡ್ತಾರೆ, ವಸತಿ ಇದೆ, ಎಲ್ಲವದನ್ನು ಇದೆ ಅಂದಮೇಲೆ ನಾವು ಸಹ ಓದೋದಕ್ಕೆ ಏನು ಕಡಿಮೆ ಅಂತೇಳಿ ಓದೋದಕ್ಕೆ ಸ್ಟಾರ್ಟ್ ಮಾಡಿ ಅವರ ಆಸೆಯನ್ನು ಈಡೇರಿಸ್ಕೊಂಡೆ ಸರ್.
ಓಕೆ, ಈಗ ಸಾಮಾನ್ಯವಾಗಿ ತ ಈ ಒಂದು ವಿಡಿಯೋನ ನೋಡ್ತಕ್ಕಂಥ ಸಾಕಷ್ಟು ಸ್ಪರ್ಧಾ ಆಕಾಂಕ್ಷಿಗಳಿಗೂ ಕೂಡ ತಾವೊಂದು ಮೆಸೇಜನ್ನು ಪಾಸ್ ಮಾಡಬೇಕಾಗಿದೆ. ಹೇಗಿದೆ ತಾವೊಂದು ಧಾರವಾಡದ ವಾತಾವರಣ ಹೇಗಿತ್ತು, ತಾವಲ್ಲಿ ಯಾವ ರೀತಿ ಎಲ್ಲ ಅಡ್ಜಸ್ಟ್ ಆದ್ರಿ, ಅಲ್ಲಿನ ಮತ್ತು ಊಟ ವಸತಿ ಮತ್ತೊಂದು ವಿಚಾರಗಳು ಹೇಗೆಲ್ಲ ಒಂದು ಇತ್ತು ಅಂತ?
ಊಟ ವಸತಿ ಅಂದರೆ ಸರ್, ನಾವು ಊಟದಕ್ಕೆ ಒಂದು ಗ್ಯಾಸ್ ಮಾಡ್ಕೊಂಡಿದ್ವಿ. ಈ ರೂಮಲ್ಲಿ ಮೂರು ಜನ ಇರ್ತೀವಿ. ಅದರಲ್ಲಿ ಡೈಲಿ ಅಂತಂದರೆ ನಮಗೆ ಅಭ್ಯರ್ಥಿಗಳಂತಂದಮೇಲೆ ಎರಡೇ ಐಟಮು, ಒಂದು ಚಿತ್ರಾನ್ನ, ಒಂದು ಟೊಮಟೆ ಮತ್ತು ಅನ್ನ, ಇಷ್ಟೇ ಮಾಡೋದು, ಟೊಮಟೆ ಚಟ್ನಿ. ನಾವು ಟೊಮಟೆ ಚಟ್ನಿ ಮತ್ತು ಚಿತ್ರಾನ್ನ ತಿಂದು ತಿಂದು ಬೇಸರ ಆಗಿರೋದು. ವಿಶೇಷ ದಿನಗಳಲ್ಲಿ ಪ್ರತಿ ಸೋಮವಾರ ಸಿದ್ಧಾರೂಢ ಮಠ ಇದೆ, ಅಲ್ಲಿ ಪ್ರತಿ ಸೋಮವಾರ ರಾತ್ರಿ ಸ್ವೀಟ್ ಇರ್ತದೆ, ಭಕ್ತಾದಿಗಳು ಸುಮಾರು ಬರ್ತಾರೆ. ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಹ ರಾತ್ರಿ ಅಲ್ಲಿಗೆ ಹೋಗಿ ಊಟ ಮಾಡೋಕ್ಕೆ, ನಾವು ಒಂದು ಹೊತ್ತಿನ ಊಟಕ್ಕೋಸ್ಕರ ಒಂದು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ. ಯಾಕಂತಂದರೆ ಇಲ್ಲಿ ಅಡುಗೆ ಮಾಡಲಿಕ್ಕೆ ಆಗೋಕ್ಕಲ್ಲ, ಹಾಗಾಗಿ ಅಲ್ಲಿ ಊಟ ಮಾಡ್ಕೊಂಡು ಬರೋದಕ್ಕೆ ಹೋಗ್ತಾಯಿದ್ವಿ. ಅದೇ ಥರನೇ ತಪೋವನ ಅಂತ ಇದೆ, ಅದು ಸಹ ಒಂದು ಸುಮಾರು ಒಂದು ಕಿಲೋಮೀಟ್ರ್ ದೂರ ಇದೆ. ಒಂದು ತಿಂಗಳು ಊಟ ಇರ್ತಿತ್ತು ಅಲ್ಲಿ, ಸಿದ್ದೇಶ್ವರ ಸ್ವಾಮಿಯ ಪ್ರವಚನ ಇರ್ತಾಯಿತ್ತು. ಇಲ್ಲಿ ಸಹ ನಾವು ಊಟವನ್ನು ಮಾಡಿ ಕಾಲವನ್ನು ಕಳೆದಿದ್ದೀವಿ. ಹಾಗೆ ಸಾಯಿಬಾಬಿ ದೇವಸ್ಥಾನ ಸಹ ಇದೆ, ದುರ್ಗಮ್ಮ ಜಾತ್ರೆ ಏನೂ ಇದೆ, ಅಲ್ಲಿ ಸಹ ಹನ್ನೊಂದು ದಿನಗಳ ಊಟ ಇರ್ತಿತ್ತು. ನೆಕ್ಸ್ಟ್ ಗಣೇಶ ಹಬ್ಬ ಬಂದಾಗ ಸಹ ಗಣೇಶ ಸಂಘದವರು ಸಹ ಊಟವನ್ನು ಅಲ್ಲಿ ಅಭ್ಯರ್ಥಿಗಳಿಗೆ ಮಾಡ್ತಾಯಿದ್ರು. ಅಲ್ಲಿ ಊಟವನ್ನು ಮಾಡ್ಕೊಂಡು ನಾವು ಅಭ್ಯಾಸದ ಕಡೆ ಗಮನವನ್ನು ಹರಿಸಿ, ಹಾಗೆ ಗ್ರಾ ಮುಖ್ಯವಾಗಿ ಯೂನಿವರ್ಸಿಟಿಯಲ್ಲಿ ಗ್ರೀನ್ ಗಾರ್ಡನಲ್ಲಿ ಸಹ ಓದ್ತಾ ಇದ್ವಿ. ಒಂದು ಟೈಮ್ ನಾನು ರಾತ್ರಿ ಒಂದು ಗಂಟೆ ರಾತ್ರಿ ಅಲ್ಲೇ ಕೂತ್ಕೊಂಡು ಓದ್ಕೊಂಡು ಬಂದಂಥ ದಿನಗಳು ಸಹ ನನಗೆ ನೆನಪಿದೆ. ಹೀಗೆ ಹಲವಾರು ಅಭ್ಯರ್ಥಿಗಳಿದ್ದಾರೆ, ಸುಮಾರು ಮೂರು ನಾಲ್ಕು ವರ್ಷಗಳನ್ನು ಸಹ ಓದ್ತಿದ್ದಾರೆ. ನಾನು ಎರಡು ವರ್ಷ ಇದ್ದೆ, ಬಂದ ಉದ್ದೇಶ ಮರಿಬಾರ್ದಂತೇಳಿ ನಾನು ಏನಿದ್ರು ಈ ಆರ್ಡರ್ ಕಾಪಿ ತಗೊಂಡೇ ಊರಿಗೆ ಹೋಗ್ಬೇಕು ಅನ್ನೋವಂಥ ಮನಸ್ಥಿತಿಯಿಂದ ನಾನು ನಿರ್ಧಾರ ಮಾಡ್ಕೊಂಡು ಜಾಬ್ ತೊಗೊಂಡೆ.
ಓಕೆ, ತಮ್ಮ ಒಂದು ಕೆಲವು ನಿರ್ಧಾರಗಳಲ್ಲಿ ಕೆಲವು ಕಠಿಣತೆಯನ್ನು ನಾನು ಕೇಳ್ಪಟ್ಟೆ. ಮೊದಲನೇದಾಗಿ ತಾವು ಮೊಬೈಲ್ ಬಳಸಿರಲಿಲ್ಲ, ಬಹುಶಃ ಎರಡು ಸಾವಿರದ ಹತ್ತೊಂಬತ್ತರ ತನಕ ಮೊಬೈಲ್ ಬಳಸಿಲ್ಲ ಅಂತ ಕೇಳ್ಪಟ್ಟೆ.
ಹೌದು ಸರ್, ಹೌದು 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 ಸರ್.
ಅದರ ವಿಚಾರವಾಗಿ ಹೇಳೋದಾದರೆ?
ನಾನು ಡಿಗ್ರಿ ಓದ್ತಾ ಇದ್ದೆ. ನಮ್ಮ ಅಣ್ಣವರು ಡಿಗ್ರಿ ಓದ್ತಾ ಇದೀಯಾ, ಬಳ್ಳಾರಿಗೆ ಹೋಗ್ತಿದೀಯಾ, ಒಂದು ಮೊಬೈಲ್ ಆದರೂ ತೊಗೊಳಪ್ಪ ಅಂತೇಳಿದರು. ಮೊಬೈಲ್ ಯಾಕೆ ಬೇಡ, ಡೈಲಿ ಹೋಗಿ ಬರ್ತೀನಲ್ಲ, ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ ಯಾಕೆ ಅಂತ ಹೇಳಿದೆ. ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಮೊಬೈಲ್ ತೊಗೊಂಡಿದ್ದಾರೆ, ನಿನಗೆ ಇರಬೇಕು ಅಂತ ಹೇಳಿದಾಗ ದುಡ್ಡು ಕೊಡ್ತೀನಿ ತಗೋ ಅಂತ ಹೇಳಿದರು. ನಾನು ತೊಗೊಳ್ಳಿಲ್ಲ. ಕೊನೆಗೆ ಧಾರವಾಡಕ್ಕೆ ಹೋದಾಗ ಅಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮೊಬೈಲಲ್ಲಿ ಓದ್ತಾಯಿದ್ರು.
ಮೊಬೈಲಲ್ಲಿ ಓದ್ತಿದ್ರೆ ನನ್ನ ಹತ್ರ ಮೊಬೈಲ್ ಇರಲಿಲ್ಲ. ಹಾಗಾಗಿ ಕೆಲವು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಜಿ ಕೆ ಟುಡೇಯಿಂದ ಕರೆಂಟ್ ಅಫೇರ್ಸು ನೇರವಾಗಿ ಕಾಪಿ ಪೇಸ್ಟ್ ಮಾಡ್ತಾಯಿದ್ರು. ಅಂಥ ಒಂದು ಮನಸ್ಥಿತಿ ಇದ್ದಾಗ ಆ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಈ ಥರ ಮೊಬೈಲಿಂದ ಓದೋದ್ರಿಂದ ಅನುಕೂಲ ಇದೆ ಅಂತ ಹೇಳಿದಾಗ ನಾನು ಸಹ ಕೆಲವು ಅಮೌಂಟನ್ನು ಮನೆಯಲ್ಲಿ ನನ್ನ ಹತ್ರ ಇರ್ತಕ್ಕಂಥ ಫ್ರೆಂಡ್ಸ್ ಎಲ್ಲ ಇಸ್ಕೊಂಡು ಒಂದು ಮೊಬೈಲ್ ಕೊಂಡ್ಕೊಂಡೆ. ಅಲ್ಲಿಂದ ನಾನು ಮೊಬೈಲಲ್ಲಿ ಜಾಸ್ತಿ ಬಳಕೆ ಮಾಡ್ಕೊಂಡಿದ್ದು ಅಭ್ಯಾಸಕ್ಕೆ ಮಾತ್ರ ಹೊರತಾಗಿ ಬೇರೆ ಯಾವುದಕ್ಕೂ ಇಲ್ಲ. ಅದರಲ್ಲಿ ನಾನು ಕ್ವಶನ್ ಪೇಪರ್ನ ಡೌನ್ಲೋಡ್ ಮಾಡ್ಕೊತಿದ್ದೆ, ಪ್ರಿಂಟ್ ತೆಗೆಸ್ಕೊಂಡು ಆ ಕ್ವಶನ್ಗಳಿಗೆ ನಾಲ್ಕು ಆಪ್ಷನ್ಸ್ಗಳಿಗೆ ಆನ್ಸರ್ಗಳನ್ನು ಹುಡುಕ್ತಾ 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 ನಾನು ಮೊಬೈಲ್ಗಳನ್ನು ಬಳಕೆ ಮಾಡ್ತಾಯಿದ್ದೆ. ಆ ಮೊಬೈಲನ್ನು ಓದೋದಕ್ಕೆ ಮಾತ್ರ ಬಳಸ್ತಾ ಇದ್ದೆ ಹೊರತಾಗಿ ಈಗ ಪ್ರಸ್ತುತವಾಗಿ ಕೆಲವರು ಮೊಬೈಲನ್ನು ಬೇರೆ ಬೇರೆ ವಿಚಾರಗಳಿಗೆ ಬಳಸ್ತಾರೆ. ನನ್ನ ಸಂದೇಶ ಏನಂತಂದರೆ ಇದನ್ನು ಒಳ್ಳೆಯದಕ್ಕೆ ಮಾತ್ರ ಬಳಕೆ ಮಾಡಬೇಕಂತ ನಾನು ಒಂದು ಮೆಸೇಜನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ತಾವು ಮೊಬೈಲಲ್ಲಿ ಬಹುಶಃ ಯಾವತ್ತೂ ಕೂಡ ಸ್ಟೇಟಸ್ ಹಾಕಿ ಹಾಕಿರಲಿಲ್ಲ ಅಂತ ಕೇಳ್ಪಟ್ಟೆ.
ಹೌದು ಸರ್, ಸ್ಟೇಟಸ್ಸು ನಾನು ತಗೊಂಡು ಒಂದು ವರ್ಷ ಆಯಿತು. ಅಲ್ಲಿವರೆಗೂ ನಾನು ಅಭ್ಯಾಸದಲ್ಲಿ ಆ ಮೊಬೈಲಲ್ಲೇ ಕಳೀತಾ ಇದ್ದೆ. ಕೊನೆಗೆ ನಂದು ಸೆಲೆಕ್ಷನ್ ಆದಮೇಲೆ ನನ್ನ ಮೊದಲ ಸೆಲೆಕ್ಷನ್ ಲೀಸ್ಟನ್ನು ಹೆಸರನ್ನು ನಾನು ಅವತ್ತು ಸ್ಟೇಟಸನ್ನು ಹಾಕ್ಕೊಂಡಿದ್ದು. ಅಲ್ಲಿವರೆಗೂ ನಾನು ಸ್ಟೇಟಸ್ ಹಾಕ್ಕೊಂಡಿರಲಿಲ್ಲ.
ಏನಂತ ಹಾಕಿದ್ರಿ ಸ್ಟೇಟಸಲ್ಲಿ?
ನಾನು ಎಸ್ ಡಿ ಎ ಸೆಲೆಕ್ಷನ್ ಆಗಿದ್ದೇನೆ ಅಂತೇಳಿ ನಾನು ಮೊದಲ ಸ್ಟೇಟಸ್ ಅದನ್ನು. ಬಲವ ಹಲವಾರು ಫ್ರೆಂಡ್ಸ್ ಎಲ್ಲ ನನಗೆ ಕಾಮೆಂಟನ್ನು ಮಾಡಿದೆ, ಏನಣ್ಣ ಇಷ್ಟು ಹಿಂದುಳಿದ್ಬಿಟ್ಟಿದೆಯಾ ಅಂತ ಕೆಲವರೆಲ್ಲ ಹೇಳಿದರು. ನಾನು ತೊಗೊಂಡಿದ್ದೆ ಮೊಬೈಲ್ ಹೀಗೆ ಸೆಲೆಕ್ಷನ್ ಸುಮ್ಮನೆ ಅನಾವಶ್ಯಕವಾಗಿ ಸ್ಟೇಟಸ್ ಇಡೋದ್ರ ಬದಲಾಗಿ ನನ್ನದೇ ಒಂದು ಸ್ಟೇಟಸ್ ಇಟ್ಟರೆ ಚೆನ್ನಾಗಿ ಅಂತೇಳಿ ನಾನು ಸೆಲೆಕ್ಷನ್ ಆದಮೇಲೆ ನಾನೊಂದು ಸ್ಟೇಟಸ್ ಇಟ್ಕೊಂಡೆ ಸರ್. ಅದು ನನಗೆ ಖುಷಿ ಅನ್ನಿಸ್ತದೆ.
ಓಕೆ, ಅದಾದಮೇಲೆ ಮತ್ತೊಂದು ಕೆಲವು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ.
ಹೌದು
ಅಂದರೆ ಈಗ ತಾವು ಒಂದು ಮದುವೆ ಆಗೋಕ್ಕಿಂತ ಮುಂಚೆ ತಮ್ಮದೊಂದೇನೋ ಒಂದು ಆಸೆ ಇರುತ್ತೆ, ಆ ವೆಡ್ಡಿಂಗ್ ಕಾರ್ಡಲ್ಲಿ ನಂದು ಇಂಥ ಹುದ್ದೆಯಲ್ಲಿ ನಾನು ಇದ್ದೀನಿ ಅಂತ ಹೆಸರು ಬರಬೇಕು, ಅದ್ರ ಮೂಲಕ ನಾನು ವೆಡ್ಡಿಂಗ್ ಕಾರ್ಡ್ ಹಾಕ್ಸ್ಬೇಕು ಅನ್ನುವಂಥದ್ದು ತಮ್ಮ ಆಸೆ ಆಗಿತ್ತು.
ಹೌದು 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 ಹೌದು
ಅಲ್ಲಿ ತನಕ ಮದುವೆ ಆಗಬಾರ್ದು ಅಂತ.
ಹೌದು ಸರ್. ನಾನು ಸಿಕ್ಸ್ತು ಏಯ್ಟ್ ಟೀಚರ್ ಆಗಲಿಲ್ಲ ಸರ್. ಅದೊಂದು ಆಸೆ ಇತ್ತು ಆಗಬೇಕಂತೇಳಿ. ಆವಾಗ ಮದುವೆ ವಿಚಾರನೂ ಮಾಡ್ಬೇಕು ಅಂದ್ಕೊಂಡಿದ್ರು, ಆಗಲಿಲ್ಲ. ಆಯಿತು, ಇನ್ನೇನು ಟೀಚರ್ ಆಗಲ್ಲ, ಬಂದುಬಿಡಪ್ಪ ಸಾಕು, ಎಸ್ ಸಿ ಎಸ್ ಟಿಗೆ ಮಾತ್ರ ಕೆಲಸ ಸಿಗೋದು, ನಮ್ಮ ಎಲ್ಲ ಸಿಗಲ್ಲ ಅಂತಂದಾಗ ಆಯಿತು ಮದುವೆ ವಿಚಾರ ಮಾತಾಡ್ತಾರೆ, ಒಂದು ಕೆಲಸ ಸಿಕ್ಕಿಲ್ಲ ಏನು ಮಾಡೋದು ಅಂತ ಬೇಜಾರಾಗಿ ಒಂದು ಮೂರು ತಿಂಗಳು ಫೋನೇ ಮಾಡಲಿಲ್ಲ. ಅವರು ಆ ಅಮೌಂಟ್ ಹಾಕಿದರು, ನಾನು ಫೋನ್ ಮಾಡಿದ್ರು ಅಮೌಂಟ್ ಅಣ್ಣವ್ರು ಹಾಕಿದರು. ಹಾಗೆ ಓದ್ಕೊಂಡು ಒಂದಲ್ಲ ಒಂದು ದಿವಸ ನಾನು ಕೆಲಸ ತೊಗೊಂಡೇ ಮದುವೆ ಆಗಬೇಕಂತ ದೃಢ ನಿರ್ಧಾರ ಮಾಡ್ಕೊಂಡು ನಾನು ಯಾವುದೇ ಒಂದು ಡಿಪಾರ್ಟ್ಮೆಂಟು ಉನ್ನತವಾದ ಪೋಸ್ಟ್ ಅಂತಲ್ಲ, ನಾನೇನು ದೊಡ್ಡ ಎ ಎಸ್ ಏನು ಪಾಸ್ ಆಗಿಲ್ಲ sir, at least S D ಆದರೂ ಆಗಲಿ ಯಾವುದೋ ಒಂದು ಡಿಪಾರ್ಟ್ಮೆಂಟ್ ನನ್ನ ಹೆಸರು ಹಾಕಬೇಕು ಅಂತ ಆಸೆ ಇತ್ತು. ಸೆಲೆಕ್ಷನ್ ಆದಮೇಲೆ ನಾನೀಗ ಮದುವೆ ಆಗಬೇಕಾದ್ರೆ ನಾನು ಡಿಪಾರ್ಟ್ಮೆಂಟ್ ಹೆಸರು ಹಾಕ್ಸ್ಕೊಂಡಿದ್ದೆ, ಹಾಕ್ಸ್ಕೊಂಡು ನನ್ನ ಲಗ್ನ ಪತ್ರನ ಪ್ರಿಂಟ್ ಹಾಕಿದ್ದೀನಿ ಸರ್.
ಓಕೆ, ತಮ್ಮ ತಂದೆಯವರ ಒಂದು ಕುರಿತಾಗಿ ಹೇಳೋದಾದರೆ ಬಹುಶಃ ತಮ್ಮ ತಂದೆಯವ್ರ ಜೊತೆ ತುಂಬ ಅಟ್ಯಾಚ್ಮೆಂಟ್ ಅಂತ ಒಂದು ವಿಚಾರ.
ಹೌದು ಸರ್.
ಸೊ ಅದು ಸಂಬಂಧಪಟ್ಟಂಗೆ ಹೇಳಿದೆ. ಈ ಒಂದು ಹುದ್ದೆ ವಿಚಾರದಲ್ಲಿ ಅಥವಾ ಸರ್ಕಾರಿ ಹುದ್ದೆಯನ್ನು ಪಡೆಯುವ ವಿಚಾರದಲ್ಲಿ ಅವರ ಒಂದು ತಮಗೆ ಒಂದು ಮಾರ್ಗದರ್ಶನ ಏನಾಗಿತ್ತು ಅಂತ?
ನಮ್ಮ ತಂದೆಯವರು ನನ್ನ ಮೇಲೆ ಭಾಳ ಪ್ರೀತಿ ಸರ್, ಚಿಕ್ಕ ಮಗ ಅಂತೇಳಿ ಭಾಳಷ್ಟು ಪ್ರೀತಿಯನ್ನು ಪಡ್ತಾಯಿದ್ರು. ಹಾಗಾಗಿ ನೀನು ತಾಯಿಲ್ದ ಮಗ, ನಿನಗೆ ಒಂದಲ್ಲ ಒಂದು ದಿವಸ ಕೆಲಸ ಸಿಗ್ತದೆ, ಕಷ್ಟಪಟ್ಟು ಹೋದರೆ ಗ್ಯಾರಂಟಿ ಸಿಗ್ತದೆ ಅಂತ ಹೇಳ್ತಾಯಿದ್ರು. ನಾನು ಅವರ ಮಾತಿಗೆ ಇದಾಗಲಾರ್ದಂಗೆ ಓದೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕೆಲಸ ಬಂತು. ಕೆಲಸ ಬಂದಮೇಲೆ ನಮ್ಮ ಅಪ್ಪವರು ಬಹಳಷ್ಟು ಖುಷಿ ಆಯಿತು. ಹಲವಾರು ಮನೆಗೆ ಲೆಟ್ರ್ ಬರ್ತಾಯಿತ್ತು, ಒಂದು ಎರಡು ಮೂರು ನಾಲ್ಕು ಹಿಂಗೆ ಬಂದಂತೆಲ್ಲ ಇನ್ನೂ ಎಷ್ಟು ಬರ್ತಿದೆ ಅಂತ ಭಾಳಷ್ಟು ಖುಷಿ ಆಯಿತು. ಬಂದಂಥ ಬೀಗರುಗಳಿಗೆ ಹೇಳ್ತಾಯಿದ್ರು, ನನ್ನ ಮಗ ಇಂಥ ಕೆಲಸ ಬಂದಿದೆ. ಅವರಿಗೆ ಅಷ್ಟೊಂದು ವಿದ್ಯಾಭ್ಯಾಸ ಇರಲಿಲ್ಲ, ಹಳ್ಳಿ ಜನ ಇರೋದ್ರಿಂದ ಎಸ್ ನ್ಯಾಯಾಂಗ ಇಲಾಖೆಯಲ್ಲಿ ಆಗೈತಂದರೆ ನ್ಯಾಯ ಅವರು ಏನೋ ಲಾಯರ್ ಕೆಲಸ ಬಂದಿದೆ ಅಂತೇಳಿ ಹೇಳ್ಕೊಂಡು, ನನ್ನ ಮಗ ಲಾಯರ್ ಕೆಲಸ ಬಂದಿದೆ ಅಂತ. ನಾವು ಆಗಿರೋದು ಎಸ್ ಡಿ ಎ. ಅವ್ರಿಗೆ ಒಂದು ಏನೋ ಖುಷಿ, ತಂದೆ ತಾಯಿಗಳಿಗೆ ಅದೇ ಒಂದು ದೊಡ್ಡ ಖುಷಿ. ಮಗನು ದುಡ್ಡು ಕೊಡ್ತಾನೆ ಮುಖ್ಯ ಅಲ್ಲ, ಒಂದು ಸಾಧನೆ ಮಾಡಿದ್ರೆ ಅಂದರೆ ಹೇಳ್ಕೊಳ್ಳೋದು ಬಹಳಷ್ಟು ಅವರು ಖುಷಿ ಪಡ್ತಕ್ಕಂಥ ವಿಚಾರ. ಬಂದಂಥವ್ರಿಗೆ ಹೇಳ್ತಾಯಿದ್ರು. ಅವರ ಆಸೆ ಏನಂದರೆ ಮದುವೆ ಮಾಡಬೇಕೆನ್ನುವಂಥ ಆಸೆ ಇತ್ತು. ನಾನು ಜಾಬಿಗೆ ಜಾಯ್ನ್ ಆಗಿ ಆ ಒಂದು ನನ್ನ ಯಶಸ್ಸು ನಮ್ಮ ತಂದೆಯವರ ಯಶಸ್ಸೇ ಅಂದ್ಕೊಂಡು ಅವ್ರನ್ನ ಕರ್ಕೊಂಡೋಗಿ ಸನ್ಮಾನ ಮಾಡಿಸಿ ಆ ಒಂದು ಆರ್ಡರ್ ಕಾಪಿ ಅವ್ರ ಮುಖಾಂತರನೇ ತೆಗೆದಬೇಕಂತ ನನ್ನ ಒಂದು ಆಸೆ ಇತ್ತು. ಅದು ಆಸೆ ನಿರಾಸೆ ಆಯಿತು, ಅದು ಈಡೇರಲಿಲ್ಲ. ನಮ್ಮ ಅಣ್ಣವರೇ ನಮ್ಮ ತಂದೆ ಅಂತ ಹೇಳ್ಕೊಂಡು ಆ ಅಣ್ಣರನ್ನ ಕರ್ಕೊಂಡೋಗಿ ಆರ್ಡರ್ ಕಾಪಿ ತೊಗೊಂಡು ಅವರಿಂದ ನಾನು.
ಸೊ ಪ್ರಸ್ತುತವಾಗಿ ನಿಮ್ಮ ಅಪ್ಪ ಅವರು ಇವತ್ತು ಇಲ್ಲ?
ಇಲ್ಲ ಸರ್,
ಓಕೆ. ಸೊ ಅಷ್ಟರೊಳಗಡೆ ತಾವೊಂದು ಜವಾಬ್ದಾರಿ ಅಂದರೆ ಕೆಲಸವನ್ನು ಪಡೆಯೋದಕ್ಕಿಂತ ಮುಂಚೆನೇ ತಮ್ಮಪ್ಪ ತೀರಿ ಹೋಗಿದ್ರು ಅಂತ.
ತೀರೋದ್ರು. ಕೆಲಸ ಬಂದಿದ್ದು ಗೊತ್ತಿತ್ತು, ಬಟ್ ಜಾಯ್ನ್ ಆಗೋದು ಆ ಎರಡು ತಿಂಗಳು ಗ್ಯಾಪ್ ಆಯಿತು. ನಮ್ಮಪ್ಪ ತೀರ್ಕೊಂಡ್ರು. ಆ ತೀರ್ಕೊಳ್ಳೋದು ಏನಂತಂದರೆ ಜಾಯ್ನ್ ಆಗಬೇಕಂತ ನಾನು ಆರ್ಡರ್ ಕಾಪಿ ಇಸ್ಕೊಳ್ಳೋಕ್ಕೆ ಬೆಂಗಳೂರಿಗೆ ಸುಮಾರು ಒಂದು ಹದಿನೈದು ಜನ ಸೇರ್ಕೊಂಡು ಆದೇಶವನ್ನು ಕೊಡಬೇಕಂತ ಡಿಪಾರ್ಟ್ಮೆಂಟಿಗೆ ಕೇಳೋಕೆ ಹೋದಾಗ ಮರುದಿನನೇ ನಮ್ಮಪ್ಪರು ಇಲ್ಲಿ ತೀರೋಗಿದ್ದರು. ರಾತ್ರಿ ನಾನು ಅಲ್ಲಿಂದ ಬರೋದ್ರೊಳಗೆ ರಾತ್ರಿ ಒಂದು ಗಂಟೆ ಆಗಿತ್ತು.
ತಾವು ಪ್ರೌಢಶಾಲಾ ಶಿಕ್ಷಕರಾಗಿ ಆಯ್ಕೆ ಆಗಿರ್ತಾರೆ.
ಹೌದು ಸರ್,
ಅಲ್ಲಿವರೆಗೆ ನಿಮ್ಮ ಅಪ್ಪ ಅವ್ರ ಆಸೆ ಆಗಿರುತ್ತೆ ನಮ್ಮ ಮಗ ಒಂದು ಸರ್ಕಾರಿ ಹುದ್ದೆಯಲ್ಲಿ ಇರಬೇಕು ಅಂತ.
ಹೌದು ಸರ್,
ಸೊ ತಾವು ಒಂದಲ್ಲ ಎರಡಲ್ಲ ಏಳು ಹುದ್ದೆಗಳನ್ನು ಪಡೆದಿರ್ತೀರಿ.
ಹೌದು ಸರ್.
ಒಂದು ಪ್ರೌಢಶಾಲಾ ಶಿಕ್ಷಕರಾಗಿ ಆಯ್ಕೆ ಮಾಡಿಕೊಂಡು ತಾವು ಒಂದು ಹುದ್ದೆಯನ್ನು ಕೂಡ ನಿರ್ವಹಿಸ್ತೀರಿ.
ಹ್ಞೂ
ಸೊ ಆ ಸಂದರ್ಭದಲ್ಲಿ ತಮ್ಮ ತಂದೆಯವರು ಈಗ ಮರಣವನ್ನು ಹೊಂದಿರ್ತಾರೆ.
ಹಾಂ.
ಸೊ ಆ ಒಂದು ಸಿಚುವೇಶನ್ ಬಗ್ಗೆ ತಮಗೆ?
ನಮ್ಮ ತಂದೆಯ ಆಸೆ ಏನಂತಂದ್ರೆ ಸರ್, ಕೆಲಸ ತೊಗೋಬೇಕು, ಅದಾದಮೇಲೆ ನನಗೆ ಮದುವೆ ಮಾಡು, ಅಕ್ಕಿ ಕಾಳು ಹಾಕ್ಬೇಕನ್ನುವಂಥ ಎರಡು ಆಸೆಗಳಿತ್ತು ಚಿಕ್ಕ ಮಗ ಅನ್ನೋದ್ರಿಂದ. ಅವೆರಡು ಆಸೆ ಕೆಲಸ ಬಂದಿದ್ದು ಗೊತ್ತಾಯಿತು. ಮದುವೆ ಮಾಡೋದು ಅವರಿಗೆ ಆಲ್ರೆಡಿ ಮೊದಲೇ ತೀರ್ಕೊಂಡಿದ್ರು. ಹಾಗೆ ಅವರ ಆಸೆ ನಾನು ಈಡೇರಿಸಬೇಕಾಗಿತ್ತು, ಅದು ಆಗಲಿಲ್ಲ, ನಿರಾಸೆ ಆಯಿತು. ಅದೊಂದು ದುಃಖದ ಸಂಗತಿ. ಏಕೆಂದರೆ ನಾನು ಮೂರು ತಿಂಗಳು ಆದಮೇಲೆ ನನಗೆ ಸಂಬಳ ಬಂತು. ಆ ಸಂಬಳವನ್ನು ಕೊಡಬೇಕಾಗಿ ನಮ್ಮ ಅಪ್ಪ ಇರಲಿಲ್ಲ. ಅದನ್ನು ಅನುಭವಿಸ್ತಕ್ಕಂಥ ಜೀವನೇ ಇಲ್ಲದಾಗ ನಮಗೆ ಭಾಳ ನೋವು. ಅದನ್ನು ಯಾರು ಅನುಸ್ವ ಅನುಭವಿಸ್ಬೇಕು ಅವರೇ ಅನುಭವಿಸ್ಬೇಕು, ಆವಾಗ ಮಾತ್ರ ಅದು ಬೆಲೆ ಬರ್ತದೆ, ಖುಷಿ ಕೊಡ್ತದೆ. ಆಗ ನಮ್ಮ ಅಪ್ಪವರು ಇರಲಿಲ್ಲ. ಅದಕ್ಕೋಸ್ಕರ ಆ ಹಣವನ್ನು ನಮ್ಮ ಅಪ್ಪನ ಸಮಾಧಿ ಮೇಲೆ ಇಟ್ಟು ಅವರಿಗೆ ಅರ್ಪಿಸಿದ್ದೇನೆ. ಯಾಕಂತಂದರೆ ನನ್ನ ಗೆಲುವು ಅದು ನಮ್ಮ ಅಪ್ಪನ ಗೆಲುವು ಅಂತ ಅಂದ್ಕೊಂಡು ನಾನು ಇಟ್ಟಿದ್ದೀನಿ. ಆದರೆ ಅದೇ ರೀತಿಯಾಗಿ ನನ್ನ ಮದುವೆ ವಿಚಾರವನ್ನು ಸಹ ಅವರು ಅಕ್ಕಿ ಕಾಳು ಹಾಕ್ತಕ್ಕಂಥ ಒಂದು ಮದುವೆ ವಿಚಾರವನ್ನು ಅನುಭವಿಸ್ತಕ್ಕಂಥ ನೋಡೋದಕ್ಕೆ ಅವ್ರಿಗೆ ಆಗಲಿಲ್ಲ. ಇದು ಒಂದು ಎರಡು ನೋವಿನ ಸಂಗತಿ, ನನಗೆ ಯಾವಾಗಲೂ ನೆನಪು ಕಾಡ್ತಕ್ಕಂಥ ಒಂದು ವಿಚಾರ.
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದು ಈಗ ಆಲ್ರೆಡಿ ಗೆಲುವನ್ನು ಸಾಧಿಸಿರುವಂಥವ್ರು, ಏಳು ಹುದ್ದೆಗಳನ್ನ ಪಡೆದಿರುವಂಥವ್ರು, ತಮ್ಮ ಒಂದು ಯಾವ ರೀತಿಯ ತಂತ್ರಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಹೇಳ್ತೀರಾ ಅಂತ?
ಸ್ಪರ್ಧಾರ್ಥಿಗಳಂತಂದರೆ ಸರ್, ಈಗ ಅವರ ಒಂದು ಎಜುಕೇಷನಿಗೆ ಸಂಬಂಧಪಟ್ಟಂತೆ ಹುದ್ದೆಗಳನ್ನು ಪಡಿಬೇಕಾಗ್ತದೆ. ಪಿ ಯು ಸಿ ಇದ್ದರೆ ಅವರಿಗೆ ವಿಲೇಜ್ ಅಕೌಂಟೆಂಟ್ ಬರ್ತದೆ, ಪೊಲೀಸ್ ಬರ್ತದೆ, ಸರ್ವೆ ಬರ್ತದೆ. ಅವರ ಒಂದು ಕ್ವಾಲಿಫಿಕೇಷನ್ ತಕ್ಕಂತೆ ಅವರು ಯಾವುದಕ್ಕೂ ನಾನು ಆಗಬೇಕು ಎನ್ನುವಂಥದ್ದು ಫಸ್ಟ್ ನಿರ್ಧಾರ ಮಾಡ್ಕೋಬೇಕು. ಡಿಗ್ರಿ ಲೆವೆಲ್ ಯಾರು ಇರ್ತಾರೆ ಅವರು ಯಾವ ಪೋಸ್ಟಿಗೆ ಹಾಕ್ಬೋದು, ನಾನು ಎಲಿಜಿಬಲ್ ಅನ್ನೋ ಫಸ್ಟ್ ಆ ಹುದ್ದೆಗೆ ಸಂಬಂಧಪಟ್ಟಂತೆ ಅವರು ಮೈಂಡ್ಸೆಟ್ ಇರಬೇಕು. ಬಿ ಎಡ್ ಮಾಡ್ಕೊಂಡ್ರೆ ಅವರು ಟೀಚರ್ ಆಗ್ಬೋದು, ಪ್ರಿನ್ಸಿಪಲ್ ಆಗ್ಬೋದು, ಈ ಥರ ಇರ್ತದೆ. ಫಸ್ಟ್ ನಾನು ಯಾವುದಕ್ಕೆ ಎಕ್ಸಾಮ್ಗೆ ಓದ್ಕೋಬೇಕು ಅನ್ನುವಂಥದ್ದು ಮನಸ್ಸಲ್ಲಿ ಫಸ್ಟ್ ಫಿಕ್ಸ್ ಆಗಬೇಕು. ಯಾಕಂದರೆ ಈಗ ಆಧುನಿಕದಲ್ಲಿ ಮಕ್ಕಳು ಯಾವುದೋ ಒಂದು ಕೆಲಸ ಸಿಕ್ಕರೆ ಸಾಕು ಅನ್ನೋದಾಗೆ ಪ್ರತಿಯೊಂದು ಪರೀಕ್ಷೆಗೆ ಅರ್ಜಿಯನ್ನು ಹಾಕ್ತಾರೆ. ಆ ಆ ಥರ ಆಗೋದ್ರಿಂದ ತೊಂದರೆಗಳು ಬಹಳಷ್ಟು ಆಗ್ತವೆ. ಯಾಕಂತಂದರೆ ಈಗ ಒಂದು ಪಿ ಡಿ ಒ ಯಾವುದೋ ಒಂದು ಎಕ್ಸಾಮು ನೋಟಿಫಿಕೇಷನ್ ಆಯ್ತು ಅಂದರೆ ಪಿ ಡಿ ಒಗೆ ಓದ್ತಾರೆ, ಅದಕ್ಕೊಂದು ಸಪ್ರೇಟ್ ಪೇಪರ್ ಇರ್ತದೆ. ನೆಕ್ಸ್ಟು ವಾರ್ಡನಿಗೆ ಬಿಡ್ತಾರೆ, ಅದಕ್ಕೊಂದು ಸಪ್ರೇಟು ಯಾವುದೋ ಒಂದು ಎಕ್ಸಾಮ್ಗೆ. ನೆಕ್ಸ್ಟ್ ಇದಾದಮೇಲೆ ಕೆ ಎ ಸಿಗೆ ಬರ್ತಾರೆ, ಕೆ ಎ ಸಿಗೆ ಅದು ಮೇನ್ಸ್ ಇರ್ತದೆ, ಪ್ರಿಲಿಮ್ಸ್ ಇರ್ತದೆ, ವೈವೋ ಇರ್ತದೆ. ಈ ಥರ ಬೇರೆ ಬೇರೆ ಸಬ್ಜೆಕ್ಟ್ಗಳಿರೋದ್ರಿಂದ ಎಲ್ಲದಕ್ಕೂ ಅನ್ವಯ ಆಗಲ್ಲ. ಹೀಗೆ ಗ್ರೂಪ್ ಸಿ ಎಕ್ಸಾಮಿಗೆ ಬರಬೇಕಾದ್ರೆ Kannada, English, computer, next G K ಇರ್ತದೆ. ಇಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳಿರೋದ್ರಿಂದ ಯಾವುದಾದ್ರೂ ಒಂದು ನಿರ್ಧಾರ ನಾವು ಮಾಡ್ಕೋಬೇಕಾಗ್ತದೆ. ಎಸ್ ಡಿ ಎ ಅಥವಾ ಎಫ್ ಡಿ ಎ ಬರೀಬೇಕಂದ್ರೆ ಓನ್ಲಿ ಕನ್ನಡ ಮತ್ತು ಜಿ ಕೆ ಇಷ್ಟೇ ಇರ್ತದೆ, ಎರಡು ಓದಿದ್ರೆ ಸಾಕು. ಇನ್ನು ಬೇರೆ ಬೇರೆ ಪೋಸ್ಟ್ಗಳಿಗೆ ಬೇರೆ ಬೇರೆ ಸಬ್ಜೆಕ್ಟ್ಗಳಿರೋದ್ರಿಂದ ನಾವೇನು ಮಾಡಬೇಕು, ಅಭ್ಯರ್ಥಿಗಳು ಒಂದನ್ನು ನಿರ್ಧಾರ ಮಾಡ್ಕೋಬೇಕು. ಯಾಕಂತಂದರೆ ಈಗ ಒಂದಲ್ಲಿ ನಿರ್ಧಾರ ಮಾಡಿದರೆ ಮಾತ್ರ ನಾವು ಏನಾದ್ರು ಸಕ್ಸಸ್ ಮಾಡೋಕ್ಕೆ ಸಾಧ್ಯ. ಹಲವಾರು ಎಲ್ಲದಕ್ಕೂ ಬಿಟ್ಟಾಗ ಇದಕ್ಕೊಂದು ಅರ್ಜಿ ಹಾಕಿದೆ, ಅದಕ್ಕೊಂದು ಅರ್ಜಿ ಹಾಕಿದೆ, ಎಲ್ಲದಕ್ಕೂ ಹಾಕಿದಾಗ ಏನಾಗುತ್ತೆ, ಇದಕ್ಕೂ ಅರ್ಧ, ಅರ್ಧಕ್ಕೂ ಅರ್ಧ ಎಲ್ಲ ಓದಿ ಓದಿ ಯಾವುದೂ ಪೂರ್ಣ ಆಗಲ್ಲ. ಹಾಗಾಗಿ ನಾವು ಯಾವುದಾದ್ರೂ ಒಂದನ್ನು ನಿರ್ಧಾರ ಮಾಡಬೇಕು. ಉದಾಹರಣೆ ಏನಂತಂದರೆ, ಈಗ ಹೊಲದಲ್ಲಿ ಒಂದು ಬೋರ್ ಹಾಕ್ಬೇಕಾತಂದರೆ ನಾವು ಒಂದು ಇನ್ನೂರು ಅಡಿ ಬೋರ್ ಕೊರೆಸ್ತೀವಿ, ಐದುನೂರು ಕೊರೆಸ್ತೀವಿ, ನೀರು ಬೀಳಲ್ಲ. ಮತ್ತು ಇಲ್ಲಿ ಬೀಳಲ್ಲ ಅಂತಿಲ್ಲ, ಅಲ್ಲಿ ಕೊರೆಸ್ತೀವಿ, ಅಲ್ಲಿ ಒಂದು ಐದುನೂರು ಕೊರೆಸ್ತೀವಿ, ಅಲ್ಲಿ ಬೀಳಲ್ಲ. ಇನ್ನೊಬ್ರು ಹೇಳ್ತಾರೆ ಆ ಕಡೆ ಕೊರೆಸ್ತಾರೆ, ಅಲ್ಲಿನೂ ಬೀಳಲ್ಲ. ಈಗ ಎಲ್ಲವುದಲ್ಲಿ ಪ್ರಯತ್ನ ಮಾಡಿದ್ರೂ ಫಲ ಸಿಗಲ್ಲ. ಅದನ್ನು ನಾವೇನು ಮಾಡಬೇಕು, ಉದಾಹರಣೆ ಎಲ್ಲವೂ ತೊಗೋಬಾರ್ದು, ಒಂದನ್ನು ತೊಗೊಳ್ಬೇಕಂತಂದರೆ ಆ ನಾಲ್ಕು ಕಡೆ ಕೊರೆಸ್ತಕ್ಕಂಥ ಬೋರು ಒಂದೇ ತಲೆ ಕೊರೆಸಿದರೆ, ಇನ್ನೂರು ಇನ್ನೂರು ತೋರಿಸಿದ್ರೆ ಎಂಟುನೂರು ಅಡಿಲಿ ಒಂದಲ್ಲೇ ಕೊರೆದಿದ್ರೆ ನೀರು ಬಂದೇ ಬರ್ತದೆ. ಹಾಗಾಗಿ ನಾವೇನು ಮಾಡಬೇಕು, ಮಕ್ಕಳಿಗೆ ಅಭ್ಯರ್ಥಿಗಳಿಗೆ ಸಜೆಷನ್ ಅಂದರೆ ಒಂದು ನಿರ್ಧಾರ ಮಾಡಿಕೊಂಡು ಓದಬೇಕಾಗುತ್ತೆ. ಅದಕ್ಕೋಸ್ಕರ ಯಾವುದಾದ್ರೂ ಒಂದನ್ನು ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಸಿಲೆಬಸ್ ಫಸ್ಟ್ ಸಿಲೆಬಸ್ ತೊಗೋಬೇಕು. ಸಿಲೆಬಸ್ ಇಟ್ಕೊಂಡು ಯಾವ್ಯಾವ ಸಿಲೆಬಸ್ಸು ಏನಿದೆ ಅಂತ ಮುಂದೆ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನು ಇಟ್ಕೋಬೇಕು. ಪುಸ್ತಕ ಇಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರ್ಗಳನ್ನ ಹಿಂದಿನ ವರ್ಷಕ್ಕಂಥ ಕ್ವಶನ್ ಪೇಪರ್ನ ಇಟ್ಕೋಬೇಕು. ಮುಖ್ಯವಾಗಿ ಮಾದರಿ ನಮಗೆ ಯಾವುದು ಅಂತಂದರೆ ಗೈಡ್ ಮಾಡೋದಂತಂದರೆ ಕ್ವಶನ್ ಪೇಪರ್ ಸರ್. ನಮಗೆ ಕ್ವಶನ್ ಪೇಪರ್ ಇದ್ಬಿಟ್ರೆ ಯಾವ ಕ್ವಶನ್ನು ಯಾವ ಮೆಥಡಲ್ಲಿ ಕೇಳಿದ್ದಾನೆ, ಯಾವ ಕ್ವಶನ್ಸು ಯಾವ ಚಾಪ್ಟ್ರಲ್ಲಿ ಜಾಸ್ತಿ ಕೇಳಿದ್ದಾನೆ, ಯಾವ ರೀತಿಯಲ್ಲಿ ಕೇಳಿದ್ದಾನೆ ಅಂತ ಗೊತ್ತಾದಾಗ ಅದೇ ಚಾಪ್ಟ್ರು ಅದೇ ಕ್ವಶನ್ನು ಅದೇ ಮಾಡಲಲ್ಲಿ ನಾವು ರಿಪೀಟಾಗಿ ಓದ್ಕೊಂಡಾಗ ಏನಾಗುತ್ತೆ, ನಮಗೆ ಅನುಭವ ಜಾಸ್ತಿ ಆಗುತ್ತೆ. ಟ್ರಯಲ್ ಆ್ಯಂಡ್ ಎರರ್ ಅಂತ ಹೇಳ್ತಾರೆ ಸರ್, ಆ ಥರ. ಹಾಗಾಗಿ ನಾವು ಜಾಸ್ತಿ ಕ್ವಶನ್ ಪೇಪರನ್ನು ಬಿಡಿಸ್ಬೇಕು. ಕ್ವಶನ್ ಪೇಪರ್ ಮುಂದೆ ಇಟ್ಕೊಂಡು ಆ ಕ್ವಶನ್ಗೆ ನಾಲ್ಕು ಆಪ್ಷನ್ಸ್ಗೆ ಆನ್ಸರನ್ನು ಹುಡುಕ್ಬೇಕಾಗ್ತದೆ.
ಇನ್ನು ಕೋಚಿಂಗ್ಗೆ ಹೇಳ್ಬೇಕಂತಂದರೆ ಒಂದು ಸಾರಿ ಎಲ್ಲ ಅಭ್ಯರ್ಥಿಗಳು ಕೋಚಿಂಗ್ ತೊಗೊಂಡ್ರೆ ಅನುಕೂಲ ಆಗಬಹುದು. ಯಾಕಂತಂದರೆ ಅಲ್ಲಿ ಕೆಲವು ಟ್ರಿಕ್ಸ್ಗಳನ್ನು ಹೇಳ್ಬೋದು, ಶಾರ್ಟ್ಕಟ್ ಮೆಥಡ್ಗಳನ್ನು ಹೇಳ್ಬೋದು. ಈಗ ಮನೆಯಲ್ಲಿ ನೀನು ಎರಡು ವರ್ಷ ಕುತ್ಕೊಂಡು ಓದೋ ಬದಲಾಗಿ ಅಲ್ಲಿ ಒಂದು ವರ್ಷದಲ್ಲಿ ಕ್ಲಿಕ್ ಆಗ್ಬೋದು. ಯಾಕಂದರೆ ಕೆಲವು ಟ್ರಿಕ್ಸ್ಗಳು ನೇರವಾಗಿ ಬರ್ತಕ್ಕಂಥ ಪ್ರಶ್ನೆಗಳನ್ನು ಸಹ ಹೇಳ್ತಾರೆ. ಹಾಗಾಗಿ ಅದರಿಂದ ಅನುಕೂಲ ಆಗ್ಬೋದು. ಮುಖ್ಯವಾಗಿ ಏನಂತಂದರೆ ಗೌರ್ಮೆಂಟ್ ಪುಸ್ತಕಗಳನ್ನು ಓದಬೇಕಾಗುತ್ತೆ ನಾವು. ಅಥೆಂಟಿಕ್ ಇರ್ತಕ್ಕಂಥದ್ದು ಸಿಕ್ಸ್ತಿಂದ ಟ್ವೆಲ್ವರೆಗೆ ಏನಿರ್ತದಲ್ಲ ಆ ಸರ್ಕಾರಿ ಪುಸ್ತಕಗಳನ್ನು ಓದಬೇಕು. ಅದರಲ್ಲಿ ಸೋಷಿಯಲ್ ಸೈನ್ಸ್ ಮತ್ತು ಕನ್ನಡ, ಇನ್ನು ಸೈನ್ಸ್, ಇಷ್ಟುಗಳನ್ನು ಓದಿದಾಗ ನಾವು ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಎಲಿಜಿಬಲ್ ಆಗ್ಬೋದು sir. Hundred percent nine ninety percent ಅದರಲ್ಲೇ ಬರ್ತದೆ ಸುಮಾರು ಕ್ವಶನ್ಗಳು. ಯಾಕಂದರೆ ಸಿಕ್ಸ್ತಿಂದ ಟ್ವೆಲ್ವರೆಗೆ ಇರ್ತಕ್ಕಂಥ ಎಲ್ಲವೂ ಸೈನ್ಸು ಅದರಲ್ಲೇ ಇರ್ತದೆ. ಮ್ಯಾಥ್ ಯಾವುದು ಸೋಷಿಯಲ್ ಸೈನ್ಸ್ ಇರ್ತದೆ, ನೆಕ್ಸ್ಟು ಜಿಯೋಗ್ರಫಿ ಇರ್ತದೆ, ಪೊಲಿಟಿಕಲ್ ಇರ್ತದೆ, ಎಕನಾಮಿಕ್ಸ್ ಇರ್ತದೆ, ಪೌರನೀತಿ ಇರ್ತದೆ. ಪ್ರತಿಯೊಂದು ಅದೇ ಒಂದು ಪುಸ್ತಕದಿಂದ ಮಾರ್ಕ್ ಕ್ವಶನ್ ಬರೋದ್ರಿಂದ ಮಕ್ಕಳು ಫಸ್ಟು ಮಿಸ್ ಮಾಡದೆ ಗೌರ್ಮೆಂಟ್ ಪುಸ್ತಕಗಳನ್ನು ಓದಿದ ಮೇಲೆ ಆ ಥರ ಪುಸ್ತಕಗಳನ್ನು ಓದಬೇಕಾಗತ್ತೆ. ಎಲ್ಲ ಏನು ಮಾಡ್ತಾರೆ ಈಗ ಆ ಥರ ಪುಸ್ತಕ ಯಾವುದೋ ಒಂದು ಮಾರ್ಕೆಟಲ್ಲಿ ಬಂತು ದೊಡ್ಡ ಪುಸ್ತಕ ತಗೊಂಡು ಓದ್ಬಿಡ್ತಾರೆ. ಇದು ಆಗಬಾರ್ದು. ಫಸ್ಟು ಮೂಲ ಬೇಸಿಕ್ಕನ್ನು ನಾವು ಪುಸ್ತಕಗಳನ್ನು ಓದಬೇಕಾಗ್ತದೆ. ಅದಾದಮೇಲೆ ನಮ್ಮದೇ ಆಗಿರ್ತಕ್ಕಂಥ ನೋಟ್ಸ್ ಮಾಡ್ಬೇಕು ಸರ್. ಸ್ವತಂತ್ರವಾಗಿ ನಮಗೇನು ಬೇಕು ಅದಕ್ಕೆ ಟ್ರಿಕ್ಸ್ ಮುಖಾಂತರನೇ ನೋಟ್ಸ್ ಮಾಡ್ಕೊತ ಹೋಗಬೇಕು. ಆವಾಗ ನಮಗೆ ಅದು ಎಕ್ಸಾಮ್ ಸಮೀಪ ಬಂದಾಗ ಅನುಕೂಲ ಆಗುತ್ತೆ ಸರ್.
ತಾವು ಏಳು ಹುದ್ದೆಗಳನ್ನು ಪಡಿತೀರಿ, ಏಳು ಹುದ್ದೆಗಳು ತಮ್ಮನ್ನು ಅರಸ್ಕೊಂಡು ಬರುತ್ತೆ. ಸೊ ಇದಕ್ಕೆ ತಾವು ಎಷ್ಟು ಪರೀಕ್ಷೆಗಳನ್ನ ಬರೆದ್ರಿ ಅಂತ?
ಸೊ ನಾನು ಈ ಏಳು ಹುದ್ದೆ ಪಡಿಬೇಕಂತಂದರೆ ಸುಮಾರು ಒಂದು ಮೂವತ್ತಕ್ಕೂ ಹೆಚ್ಚು ಪರೀಕ್ಷೆಗಳನ್ನು ಬರೆದಿದ್ದೀನಿ. ಅದರಲ್ಲಿ ಹಲವಾರು ಪರೀಕ್ಷೆಗಳು ಫೇಲ್ ಆಗಿದ್ದೀನಿ. ಹಾಗಾಗಿ ತಾವು ಈಗ ಅಭ್ಯರ್ಥಿಗಳು ಏನು ಮಾಡ್ತಾರೆ, ಒಂದು ಎರಡು ಎಕ್ಸಾಮ್ ಬರೀತಾರೆ, ಅಲ್ಲಿಗೆ ನನ್ನ ಕೈಲಿ ಆಗಲ್ಲ ಅಂತೇಳಿ ಬಿಟ್ಬಿಡ್ತಾರೆ. ಅದು ಆಗಬಾರ್ದು. ತಾಳಿದವನು ಬಾಳಿಯಾನ ಅನ್ನಂಗೆ ಹಲವಾರು ಎಕ್ಸಾಮ್ಗಳನ್ನ ಬರೀಬೇಕು, ಅದನ್ನ ಕ್ವಶನ್ ಪೇಪರ್ನ ಅರ್ಥ ಮಾಡ್ಕೋಬೇಕು, ನಾವೇನು ಎಲ್ಲಿ ಹಿಡಿತಿದ್ದೀನಿ ಅನ್ನೋದು ಗೊತ್ತಾಗಬೇಕು, ಅದು ಎಲ್ಲಿ ತಪ್ಪಾಗಿದೆ ಅನ್ನೋದನ್ನು ತಿದ್ಕೋಬೇಕು. ಆಗ ಯಾವ ಒಂದು ಕ್ವಶನನ್ನು ನಾನು ಮಿಸ್ ಮಾಡ್ತಾಯಿದ್ದೀನಿ, ಯಾವ ಒಂದು ಸಬ್ಜೆಕ್ಟಲ್ಲಿ ನನಗೆ ಮಾರ್ಕ್ಸ್ ಬಂದಿಲ್ಲ ಅಂಥ ಸಬ್ಜೆಕ್ಟನ್ನು ತೆಗೆದುಕೊಂಡು ನಾನು ಓದ್ಕೊಂಡಾಗ ನಾವು ಪರೀಕ್ಷೆಯನ್ನು ಪಾಸ್ ಮಾಡಬಹುದು. ಹಾಗಾಗಿ ನಾವೇನು ಮಾಡಬೇಕು, ಕ್ವಶನ್ ಪೇಪರನ್ನು ಅಧ್ಯಯನ ಮಾಡಬೇಕಾಗ್ತದೆ. ಜಾಸ್ತಿ ಜಾಸ್ತಿ ಕ್ವಶನ್ ಪೇಪರ್ನ ಎಷ್ಟು ಅಧ್ಯಯನ ಮಾಡ್ತೀವೋ ಅಷ್ಟು ಪ್ರಬುದ್ಧರಾಗ್ತೀವಿ. ಆಗ ಯಾವುದೇ ಕೋಚಿಂಗ್ ಸಹ ಅವಶ್ಯಕತೆ ಇರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಮೆಟೀರಿಯಲ್ಸ್ ಇದ್ಬಿಟ್ರೆ ಸಾಕು, ಅದು ಕ್ವಶನ್ ಪೇಪರ್ ನೋಡೋದು, ಪುಸ್ತಕದಲ್ಲಿ ಹುಡುಕುವ ಕೆಲಸ ಮಾಡಬೇಕು. ಹಾಗಾಗಿ ಅದೇ ಮುಂದುವರಿತಾ ಬರಿತಾ ಹೋಗಿ ನಾವು ಒಂದು ಪ್ರಬುದ್ಧರಾಗಿ ಯಾವುದೇ ಪರೀಕ್ಷೆಯನ್ನು ಸಹ ಪಾಸ್ ಮಾಡ್ಬೋದು. ಮೂಲತವಾಗಿ ಸಿಕ್ಸ್ತಿಂದ ಅದುವರೆಗೂ ಓದಿದ ನಂತರ ಆ ಥರ ಪುಸ್ತಕಗಳನ್ನು ಓದ್ಕೋಬೇಕಾಗುತ್ತೆ. ಇದಾದಮೇಲೆ ಯಾರೂ ಸಹ ಧೃತಿಗೆಡಬಾರ್ದು ಸರ್.
ಈಗ ಸಾಮಾನ್ಯವಾಗಿ ಹೇಳ್ತಾರೆ, ನಾನು ಒಂದು ವರ್ಷದಲ್ಲೇ ಓದ್ಬಿಟ್ಟೆ, ಸೊ ನಾನು ಒಂದು ಆರು ತಿಂಗಳಲ್ಲಿ ಓದ್ಬಿಟ್ಟೆ. ಸೊ ಈ ಸಂಬಂಧಪಟ್ಟಂಗೆ ಅಭ್ಯರ್ಥಿಗಳಿಗೆ ತಾವೊಂದು ಸಲಹೆ ಸೂಚನೆಗಳನ್ನ ಏನು ಕೊಡೋಕೆ ಬಯಸ್ತೀರಂತ?
ಅದು ಕೆಲವರು ಹೇಳ್ತಾರೆ ಸರ್ ಶುದ್ಧ ಸುಳ್ಳು, ನಾನು ಆರು ತಿಂಗಳಲ್ಲಿ ಕೆಲಸ ತಗೊಂಡೆ. ಅವರೆಲ್ಲ ಮೂಲತವಾಗಿ ಕುಟುಂಬದಲ್ಲಿ ವಿದ್ಯಾವಂತರಿರ್ತಾರೆ, ಅವರ ತಂದೆ ಅಥವಾ ಅಣ್ಣ ಚಿಕ್ಕಪ್ಪ ಅವರೆಲ್ಲ ಹೇಳ್ಕೊಟ್ಟಿರ್ತಾರೆ ಮೊದಲಿಂದ ಅವರು ಯಾವ ಥರ ಕಾಂಪಿಟೇಟಿವ್ ಇರಬೇಕು ಅನ್ನುವಂಥದ್ದನ್ನು ಮೂಲವಾಗಿಯೇ ಕಲ್ತಿರ್ತಾರೆ. ಹಾಗಾಗಿ ಅಲ್ಲಿಂದ ಅವರು ಬೆಳ್ಕೊಂಡು ಬಂದಿರ್ತಾರೆ. ಸ್ಟಾರ್ಟಿಂಗಲ್ಲಿ ಏನು ಜೀರೋ ಇಂದ ಹಿಡಿದು ಸ್ಟಾರ್ಟ್ ಒಂದು ಒಂದು ಜಾಬ್ ಪಡಿಬೇಕಂತಂದರೆ ಯಾವುದೂ ಆರು ತಿಂಗಳಲ್ಲಿ ಒಂದು ವರ್ಷದಲ್ಲಿ ಆಗಲ್ಲ. ಯಾಕಂದರೆ ಒಂದು ಸಿಲೆಬಸ್ಸನ್ನು ಅಧ್ಯಯನ ಮಾಡ್ಕೋಬೇಕು, ಆ ಪ್ಯಾಟರ್ನ ಅರ್ಥ ಮಾಡ್ಕೋಬೇಕು, ಕ್ವಶನ್ ಪೇಪರ್ನ ಅಧ್ಯಯನ ಮಾಡ್ಬೇಕಂದ್ರೆ ಆ ಪುಸ್ತಕಗಳನ್ನು ಜಿ ಕೆ ಅನ್ನುವಂಥದ್ದು ಸಾಗರ, ಅವೆಲ್ಲವುದನ್ನು ಓದ್ಕೊಂಡು ಅರ್ಥ ಮಾಡ್ಕೋಬೇಕಂದ್ರೂ ಒಂದು ವರ್ಷ ಬೇಕು. ಹಾಗಾಗಿ ಎಕ್ಸಾಮ್ಗಳನ್ನು ಅರ್ಥ ಮಾಡ್ಕೋಬೇಕಂದ್ರೆ ಒಂದು ವರ್ಷಗಳೆಲ್ಲ ಎರಡು ವರ್ಷಗಳು ಸಹ ಆಗ್ತದೆ. ಹಾಗಾಗಿ ನಾವು ಯಾವುದೇ ಒಂದು ಧೃತಿಗೆಡದೆ ನಿರಂತರವಾಗಿ ಅಧ್ಯಯನ ಮಾಡಿದಾಗ ಮಾತ್ರ ನಾವು ಯಶಸ್ಸು ಸಾಧಿಸಲು ಸಾಧ್ಯ ಅಂತ ಹೇಳ್ತೀನಿ ಸರ್.
ಅಭ್ಯರ್ಥಿಗಳಿಗೆ ತಾವೊಂದು ಶಿಸ್ತನ್ನು ಹೇಳೋದಾದರೆ, ಸೊ ಈ ಒಂದು ಬದುಕಿನ ಪ್ರತಿದಿನದ ಒಂದು ರೊಟೀನಲ್ಲಿ ಯಾವ ಯಾವ ಪದ್ಧತಿಗಳನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ತಮ್ಮ ಒಂದು ಗುರಿಯೆಡೆಗೆ ತಾವೊಂದು ಸಾಧನೆಯನ್ನು ಸಾಧಿಸಲಿಕ್ಕೆ ಅವಕಾಶ ಇದೆ ಅಂತ?
ಸರ್, ಈಗ ಅಭ್ಯರ್ಥಿಗಳಿಗೆ ಒಂದು ಸಂದೇಶ ಅಂದರೆ ಸರ, ನಿರಂತರವಾಗಿ ಅಧ್ಯಯನ ಮಾಡಬೇಕು. ಹಾಗೆ ಬೆಳಿಗ್ಗೆ ಟೈಮಲ್ಲಿ ಜಾಸ್ತಿ ಓದಬೇಕಾಗತ್ತೆ ಸರ್. ಯಾಕಂದರೆ ಈಗ ಡೇ ಟೈಮಲ್ಲಿ ಹಲವಾರು ಯೋಚನೆಗಳು ಬರ್ತವೆ. ಆ ಯೋಚನೆಗಳು ಬಂದಾಗ ಆ ಆ ಕಡೆ ಈ ಕಡೆ ಎಲ್ಲ ಯೋಚನೆಗಳು ಬಂದಾಗ ನಮಗೆ ನೆನಪಿಡಲು ಸಾಧ್ಯವಾಗೋದಿಲ್ಲ. ಬೆಳಿಗ್ಗೆ ಮಾರ್ನಿಂಗ್ ಟೈಮಲ್ಲಿ ನಾವು ಎದ್ದು ಓದೋದ್ರಿಂದ ಖಾಲಿ ಮೈಂಡ್ ಇರುತ್ತೆ, ಆಗ ಪ್ರತಿಯೊಂದು ಓದಿದ್ದನ್ನು ಸಹ ನೆನಪಿಟ್ಕೊಳ್ಬಹುದು. ಹಾಗಾಗಿ ಸಮಾಜದಲ್ಲಿ ಸಹ ಕೆಲವರು ಜನರು ಅವನು ಅಷ್ಟು ವರ್ಷ ಓದಿದ, ಇಷ್ಟು ವರ್ಷ ಓದಿದ, ಕೆಲಸ ಬರಲಿಲ್ಲ, ಸುಮ್ಮನೆ ಏನೋ ಓದ್ತೀನಂತ ಹೋಗಿದ್ದಾನೆ, ದುಡ್ಡು ಖರ್ಚು ಮಾಡಿದ್ದಾನೆ, ಹಾಗೆ ಹೀಗೆ ಸಮಾಜ ಜನರು ಅಂತಿರ್ತಾರೆ. ಅದನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅವರು ಏನು ಅಂದಿರ್ತಾರಲ್ಲ ಅದನ್ನು ಸವಾಲಾಗಿ ತೆಗೆದುಕೊಂಡು ಅವರಿಗೆ ನಾವು ಉತ್ತರವನ್ನು ಕೊಡಬೇಕು, ನಾವು ಸಾಧಿಸಿ ಉತ್ತರವನ್ನು ಕೊಡಬೇಕಾಗ್ತದೆ. ಹಾಗಾಗಿ ನಾವೇನು ಮಾಡಬೇಕು, ಯಾರೇ ಏನಂದರೂ ಸಹ ಅವೆಲ್ಲವೂ ನಮಗೆ ಯಶಸ್ಸಿಗೆ ಕಾರಣ ಅನ್ಕೋಬೇಕು. ಯಾಕಂದರೆ ಅವರು ಬೈದಾಗ ಅಥವಾ ಏನಾದರೂ ಅಂದಾಗ ಅವೆಲ್ಲವೂ ನಾವು ತಿಳ್ಕೊಂಡು ಅದಕ್ಕೆ ನಾವು ಉತ್ತರ ಕೊಡಬೇಕಂತಂದಾಗ ಅದಕ್ಕೆ ನಾವು ಶ್ರಮ ಪಡಬೇಕಾಗ್ತದೆ. ಅದಕ್ಕೋಸ್ಕರ ಆರನೇ ತರಗತಿಯಲ್ಲಿ ಬುದ್ಧ ಹೇಳ್ತಾನೆ, ಪ್ರೇರಣೆ ಮತ್ತು ಶ್ರಮ. ಶ್ರಮ ನೈಂಟಿ ನೈನ್ ಪರ್ಸೆಂಟು, ಪ್ರೇರಣೆ ಮಾತ್ರ ಒಂದು ಪರ್ಸೆಂಟ್. ಅದಕ್ಕೋಸ್ಕರ ನಾವು ಪಡಬೇಕಾಗಿದ್ದು ಶ್ರಮದಿಂದ ಮಾತ್ರ. ಈಗ ಯಾವಾಗಲೂ ನಾವು ನಾವು ಶ್ರಮಪಟ್ಟಾಗ ಯಶಸ್ಸು ಖಂಡಿತ ಗ್ಯಾರಂಟಿ ಬಂದೇ ಬರ್ತದೆ, ಪ್ರೇರಣೆ ಮಾತ್ರ ಒಂದು ಪರ್ಸೆಂಟ್ ಇರ್ತದೆ. ಹಾಗಾಗಿ ಎಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದಾಗ ನಮಗೆ ಯಶಸ್ಸು ಗ್ಯಾರಂಟಿ ಅಂತ ನಾನು ಹೇಳ್ಬೋದು ಸರ್.
ಶಿಕ್ಷಕರಾಗಿ ತಾವು ವೃತ್ತಿಯನ್ನು ನಿರ್ವಹಿಸ್ತಾ ಇದ್ರಿ. ಇದಲ್ಲದೆ ಶೈಕ್ಷಣಿಕವಾಗಿ ಇನ್ನೂ ಕೂಡ ತಮಗೇನಾದರೂ ಆಸೆ ಆಕಾಂಕ್ಷೆಗಳು ಇದ್ದಾವ?
ಇದೆ ಸರ್. ಈಗ ನೆಕ್ಸ್ಟ್ ನಂದು ಕೆ ಸೆಟ್ಟು ಮತ್ತು ನೆಟ್ಟು ಆಗಿರೋದ್ರಿಂದ ನೆಕ್ಸ್ಟ್ ಈಗ ಪಿ ಯು ಕಾಲೇಜು ನೋಟಿಫಿಕೇಷನ್ ಇದೆ, ಹಾಗೆ ಡಿಗ್ರಿ ಕಾಲೇಜು ಸಹ ನೋಟಿಫಿಕೇಷನ್ ಇದೆ. ಅವುಗಳಿಗೆ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಪ್ರಯತ್ನ ಮಾಡೋದ್ರಿಂದ ನನಗೆ ಗುರಿ ತಲುಪ್ಬೋದು ಎನ್ನುವಂಥ ಆಸೆ ಸಹ ನನಗಿದೆ, ಹೋಪ್ ಇದೆ. ಮುಂದೆ ಕಂಟಿನ್ಯೂ ಮಾಡ್ತೀನಿ ಸರ್.
ಇದಾಗಿತ್ತು ಸಿದ್ಧಲಿಂಗಪ್ಪ ಅವರ ಜರ್ನಿಯ ಯಶೋಗಾಥೆ. ಸೊ ಮುಂದೆ ಅವರು ಬಯಸಿದಂತಹ ಹುದ್ದೆಗಳು ಕೂಡ ತಾವು ಸೇರುವಂತಾಗಲಿ ಅನ್ನುವಂಥದ್ದು ನಮ್ಮ ಸಂಡೂರು ಟಿ ವಿ ಕಳಕಳಿ. ಖಂಡಿತ ಸಿದ್ಧಲಿಂಗಪ್ಪ ಅವರೇ, ತಮಗೂ ಕೂಡ ಒಂದು ಒಳ್ಳೆಯದಾಗಲಿ, ಮುಂದೆ ತಾವು ಕೂಡ ಒಂದು ಒಳ್ಳೆಯ ಹುದ್ದೆಯನ್ನು ಅಲಂಕರಿಸುವಂತಾಗಲಿ ಅಂತ ನಾವು ಬಯಸ್ತೀವಿ.
ನಮಸ್ಕಾರ ಸರ್. Thank you sir.
ನೋಡಿದ್ರಲ್ಲ ವೀಕ್ಷಕರೇ, ತಾವು ಇನ್ನು ಯಾರೆಲ್ಲ ಈ ಒಂದು ನಮ್ಮ ಸಂಡೂರು ಟಿ ವಿಯನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮೊಂದಿಗೆ ನೋಟಿಫೈ ಆಗಿರಂತ ಹೇಳ್ಕೊಳ್ತಾ ಮತ್ತೊಂದು ಒಂದು ವಿಶೇಷ ಕಾರ್ಯಕ್ರಮದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.